ನಮಸ್ಕಾರ, ನಾನು Nimma Mane Magalu Pushpa. ನನ್ನ ಮಗಳು ಬಾಣಂತಿ ಆಗಿರೋದ್ರಿಂದ ನನಗೆ ಸಿರಿಮನೆಯಿಂದ ಫುಡ್ ಬಂದಿದೆ. ಸೊ ಬಾಣಂತಿ ಆಹಾರ ಕೊಟ್ಟಿದ್ದಾರಂತೆ, ಲೇಹ, ಚಟ್ನಿ ಪುಡಿ ಎಲ್ಲ ಕೊಟ್ಟಿದ್ದಾರಂತೆ. ಸೊ ಸಿರಿಮನೆ ಅವ್ರು ಬಂದು ಸೊ ಮಕ್ಕಳಿಗೆ ಒಂದು ಬೇಕಾಗಿರೋ ಒಂದು ಆಹಾರ, ಬಾಣಂತಿಯರಿಗೆ ಬೇಕಾಗಿರೋ ಒಂದು ಬ್ಯಾಸ್ಕೆಟ್ ಎಲ್ಲ ಮಾಡಿದ್ದಾರೆ. ಸೊ ನನ್ನ ಬ್ಯಾಸ್ಕೆಟ್ ಅಲ್ಲಿ ಏನೇನು, ಮೊದಲನೇದಾಗಿ ನನಗೆ ಕಾಣಿಸಿರೋದು ನಮ್ಮ ಮೊಮ್ಮಗಳಿಗೆ ಟಾಯ್ಸ್ ಕಳಿಸಿದ್ದಾರೆ, ತುಂಬಾನೇ ಕ್ಯೂಟ್ ಆಗಿದೆ. ಸೊ ಅದ್ರ ಜೊತೆಗೆ ಬಂದು ಸಿರಿಮನೆಯವರ ಒಂದು ಮೆಂತ್ಯ ಹಿಟ್ಟಿನ ಪೌಡ್ರು ಕಳಿಸಿದ್ದಾರೆ ನೋಡಿ. ಇದ್ರ ಜೊತೆ ಸೊ ಪ್ಯೂರ್ ಅರಶಿನ ಕಳಿಸಿದ್ದಾರೆ. ಸೊ ಹಾಗೆ ಬಂದು ಚಟ್ನಿ ಪುಡಿ ಕಳಿಸಿದ್ದಾರೆ. ಸೊ ನೋಡಿ, ತುಂಬ ಪ್ರಾಡಕ್ಟ್ ಕಳಿಸಿದ್ದಾರೆ ಅವರ ಒಂದು ಸಿರಿಮನೆಯಿಂದ. ಸೊ ಎಲ್ಲ ಪ್ರಾಡಕ್ಟ್ನು ಬಂದು ನಾವು ಬಾಣಂತಿಗೆ ಕೊಡುವಂಥದ್ದು. ಸೊ ನೋಡಿ, ಇದು ಬಂದು ತುಂಬಾನೇ ಬಾಣಂತಿಗೆ ಸ್ನಾನ ಮಾಡುವಾಗ ನೀರಿಗೆ ಹಾಕೋದೊಂದು ಪೌಡ್ರು ಕೂಡ ಕಟ್ಕಳಿಸಿದ್ದಾರೆ. ಮತ್ತೆ ನೋಡಿ, ಮಗುಗೆ ಬೇಕಾಗಿರೋ ಒಂದು ಜಾಕಾಯಿ, ಬಜೆ, ಅಯ್ಯೋ ಪುಟಾಣಿದು ಈ ಒಳ್ಳೆ ನೋಡಿ ಎಷ್ಟು ಚೆನ್ನಾಗಿದೆ ಈ ಪುಟಾಣಿ ಒಳ್ಳೆ. ಮತ್ತೆ ಮಗುಗೆ ಹಾಕೋದಕ್ಕೆ ಹಾಲ್ಮಣಿ, ಕೈ ಕಟ್ಟೋದಕ್ಕೆ ದಾರ, ಪ್ರತಿ ಒಂದು ಕಳಿಸಿದ್ದಾರೆ. ನಿಜವಾಗ್ಲೂ ತುಂಬಾನೇ ಖುಷಿ ಆಯ್ತು ನನಗೆ ಇವ್ರ ಕಿಟ್ ನೋಡಿ.
ಬಾಣಂತಿ ಡ್ರೈ ಫ್ರೂಟ್ಸ್ ಉಂಡೆ, ರವಾ ಮಿಕ್ಸು, ರವಾ ಗಂಜಿ, ಹಾಗೆ ಬಂದು ರಸಂ ಪೌಡರು, ಕರಿಬೇವಿನ ಚಟ್ನಿ ಪುಡಿ, ಹಾಗೆ ಬಾಣಂತಿ ಲೇಹ, ಬಾಣಂತಿಗೆ ಸ್ನಾನಕ್ಕೆ ಬೇಕಾಗಿರೋ ಪೌಡರು.
ಜೊತೆಗೆ ನನಗೆ ಸ್ಪೆಷಲ್ ಆಗಿ ಇಜ್ಜಲ್ ಕೂಡ ಕಳಿಸಿದ್ದಾರೆ. ಯಾಕಂದ್ರೆ ಮಗುಗೆ ಬಾಣಂತಿಗೆ ಸಾಂಬ್ರಾಣಿ ಹಾಕ್ಬೇಕಾದ್ರೆ ಇಜ್ಜಿಲ್ ಬೇಕು ಅಂತ. ಅದು ತುಂಬಾನೇ ಒಂದು ಕ್ವಾಲಿಟಿ ಇಜ್ಜಿಲ್ ಕೂಡ ಇದ್ರೊಳಗಿದೆ. ಇದು ಸೇರಿಸಿ ಸೆಟ್. ನಿಮ್ಗೇನಾದ್ರೂ ಈ ಬಾಣಂತಿ ಕಿಟ್ ಬೇಕು ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಸೊ ನಾನು ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀನಿ, ಕಾಲ್ ಮಾಡಿ ನೀವು ಕೂಡ ಬುಕ್ ಮಾಡ್ಕೊಳ್ಳಿ. ಬಟ್ ಈ ಒಂದು ಕ್ಯೂಟ್ ಗಿಫ್ಟ್ ಅಂತೂ ನಂಗೆ ತುಂಬಾ ಇಷ್ಟ ಆಯ್ತು ರೀ. ಜಾಕಾಯಿ, ಬಜೆ, ಬಾದಾಮಿ, ಗೋಡಂಬಿ, ಮಗುದು ಆಲ್ಮಣಿ, ಒಳ್ಳೆ ಎಲ್ಲ ಸೆಟ್ಟೆ ಕೊಟ್ಟಿದ್ದಾರೆ. ತುಂಬಾನೇ ಕ್ಯೂಟ್ ಆಗಿದೆ.